ಇಪ್ಪತ್ತೆರಡು ವರ್ಷಗಳ ದೇಶ ಸೇವೆ ಮಾಡಿ ಸಂತೋಷ್ ಅ ಬೀಸೂರ್ ಮರಳಿ ಹಾಲಸಿರಗೂರ ಗ್ರಾಮದ ಗಣ್ಯಮಾನ್ಯರಿಂದ ಅದ್ದೂರಿ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾಲಸಿರಗೂರ ಗ್ರಾಮದ ವೀರ ಯೋಧ ಸಂತೋಷ್ ಅಣ್ಣಪ್ಪ ಬೀಸೂರ್ ಇವರನ್ನು ಎಲ್ಲ ಗ್ರಾಮಸ್ಥರು ಭವ್ಯವಾಗಿ ಗ್ರಾಮದ ಜನ ಸ್ವಾಗತ ಮಾಡಿದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ನಂತರ ವೇದಿಕೆಯ ಎಲ್ಲ ಗ್ರಾಮಸ್ಥರು ಆಯೋಜಿಸಿದ ಕಾರ್ಯಕ್ರಮ ಭಾಗವಹಿಸಿದ್ರು. ಹಾಲಸಿರಗೂರದ ಕೊನೆಯವರ ತೋಟದ ಶಿವಮಂದಿರದಲ್ಲಿ ಆಯೋಜಿಸಿದ ಕಾರ್ಯಕ್ರಮ ಅದ್ದೂರಿಯಾಗಿ ಗ್ರಾಮಸ್ಥರು ನಡೆಸಿದರು. ದೇಶ ಸೇವೆ ಮಾಡಿ ಮರಳಿದ ಸೈನಿಕನಿಗೆ ಗೆಳೆಯರ ಬಳಗ ಹಾಗೂ ಮುಖಂಡರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ನಂತರ ನಿವೃತ್ತ ಮೇಜರ್ ಸಂತೋಷ್ ಬೀಸೂರ್ ಅವರಿಗೆ ಪೂಜ್ಯರು ಹಾಗೂ ಗ್ರಾಮದ ಮುಖಂಡರು ಶಾಲು ಮಾಲೆ ಹಾಕುವ ಮೂಲಕ ಸತ್ಕರಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ತಂದೆ ಅಣ್ಣಪ್ಪ ಬೀಸೂರ್, ತಾಯಿ ಸುಶೀಲಾ ಬೀಸೂರ್, ಪತ್ನಿ ವಿದ್ಯಾಸಿರಿ ಬೀಸೂರ್, ಮುಖಂಡರಾದ ಭೀಮುಕೋಣೆ, ಭರತೇಶ್ ಪಾಟೀಲ್, ಎಚ್ ಎನ್ ಗಾಳಿ, ಮಹಾದೇವ್ ಬಾವಿ, ಶಂಕರ್ ದಳವಾಯಿ, ಸಿದ್ದಾರೋಡ್ ದಳವಾಯಿ, ಪ್ರಕಾಶ್ ಬೂಯಿ, ಯುವರಾಜ್ ಜಾಧವ್, ಅನಿಲ್ ಕೋಣೆ ಉಪಸ್ಥಿತರಿದ್ದರು. ಶಿಕ್ಷಕರಾದ ಸಿದ್ದು ಮಿರ್ಜಿ ನಿರೂಪಿಸಿ ವಂದಿಸಿದರು. ವರದಿ ಹನುಮಂತ್ ಸನ್ನಕ್ಕಿನವ್ರ್, U K first news, Raibag.
ಅಲ್ರಿ, ನಮ್ಗೆ ಹೆಂಗ ಆಗಾಕೈತೈತಿ ಈಗ? ಆದ್ರ ಭಾರತದ ಗಡಿಯೊಳಗೆ ಅವರು ತಮ್ಮ ಹಸಿವು, ನೀರಡಿಕೆ, ಮೈ ಮ್ಯಾಲ ಬಟ್ಟೆ, ತಂಡಿ, ಚ- ಅದು ಅಂತದ್ದು ಅಲ್ಲಿ ಏನು ಸಿಗಂಗಿಲ್ಲ. ಅಲ್ಲಿ ಊಟ ಒಮ್ಮೆ ಸಿಕ್ಕರ ಸಿಕ್ತು, ಸಿಗಲಿಕ್ಕ ಇಲ್ಲ. ನಾಲ್ಕ್ ನಾಲ್ಕು ಐದೈದು ದಿವಸ ಗಂಟ್ಲೆ ಉಪವಾಸ ಅಂಥವುಗಳನ್ನೆಲ್ಲ ಅವ್ರು ಏನಪ್ಪಾ ಅಂದ್ರೆ ತಡೆದು ನಮ್ಮ ಭಾರತ ದೇಶದ ರಕ್ಷಣೆ ಮಾಡ್ತಾರ ಅಂತಂದ್ರೆ ಅವ್ರು ಎಷ್ಟು ಸಹಾನುಭೂತಿಗಳಾಗಿರಬೇಕು. ಅಂತವರ ಸತ್ಕಾರ ಇವತ್ತೈತಿ ಅಂತಂದ್ರ ನಮಗೊಂದ್ ಅರ್ಧ ತಾಸ ಊಟಕ್ಕೆ ಲೇಟ್ ಆತು ಅಂದ್ರೆ ತಡ್ಕೊಳ್ಳೋದಾಗವತ್ತ.
ಯಾವುದೇ ಒಂದು ನೌಕರಿ ಮಾಡಿ ಬರಲಿ, ಅವ್ರಿಗೆ ಯಾರು ಬರೋದಿಲ್ಲ. ಯಾವಾಗ ರಿಟೈರ್ಡ್ ಆಗಿರ್ತಾರೋ, ಯಾವಾಗ ಬಂದಿರ್ತಾರೋ ಏನೋ ಯಾರು ಗೊತ್ತಿರ್ದಿಲ್ಲ. ಇವರ ನಿವೃತ್ತಿ ಆಗಿ ಬರ್ತಾರಂದ್ರೆ ಇಷ್ಟೊಂದ್ ಜನ ಯಾಕೆ ಸೇರ್ಯಾರ? ನಮ್ಮ ದೇಶದ ಸೇವೆ ಮಾಡ್ಯಾರ. ದೇಶ ಸೇವೆ ಮಾಡೋ ಯೋಧಿದ್ದಾಗ ನಾವು ಇಲ್ಲಿ ಅತ್ಯಂತ ಇಲ್ಲಿ ಆ, ದೇಶದೊಳಗೆ ನಾವು ಸುರಕ್ಷಿತವಾಗಿರ್ಲಿ.
ಕೈ ಎತ್ತಿ ಹೇಳುವಂತ ಯೋಧ ಯಾರಪ್ಪ ಅಂತಂದ್ರ ಸಂತೋಷ್ ಬೀಸೂರ್ ಅವರು. ಇವತ್ತಿಗೆ ನಮ್ಮ ಸಿರುಗುರ ಎಂಬ ಹೆಸರನ್ನ ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಅಜರಾಮರವಾಗಿ ಉಳಿಸಿದರು. ಮತ್ತು ಅವರ ದೇಶ ಸೇವೆ ಮಾಡುತ್ನಾಗ.
ತಂದೆಯವರಾದಂತಹ ಶ್ರೀ ಯನ್ನಪ್ಪ ಬೇಸೂರು ಹಾಗೂ ದಂಪತಿಗಳು ಅವರು ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ.